ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ರಿ ವಿ ಡಿ ತ್ರೀವ್ ನ್ಯೂಸ್ ನಾನು ನಿಮ್ಮ ವಿಶ್ವ ಗಾಯಕ್ವಾಡ್ ವೀಕ್ಷಕರೇ ನಿಜಕ್ಕೂ ನಮ್ಮ ಬೀದರ್ ಜಿಲ್ಲಾ ಪೊಲೀಸರ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಏಕೆಂದ್ರೆ ಇವತ್ತು ನಾವೆಲ್ಲರೂ ಸೇಫ್ ಹಾಗೂ ಜಾಗ್ರತೆಯಿಂದ ಸುಖವಾಗಿ ಇದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ಪೊಲೀಸರೇ ಕಾರಣ ವೀಕ್ಷಕರೇ ನಾನು ಏಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ ಒರಿಸ್ಸಾದ ಮಲ್ಕನ್ಗಿರಿಯಿಂದ ಹೊರಟಿದ್ದ ಒಂದು ಗಾಡಿ ಹೈದರಾಬಾದ್ ಮಾರ್ಗವಾಗಿ ಬೀದರಿಂದ ಮಹಾರಾಷ್ಟ್ರದ ಸೋಲಾಪುರಕ್ಕೆ ಹೋಗುವಾಗ ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ರಕ್ಷಕರು ಅಂದರೆ ನಮ್ಮ ಪೊಲೀಸರು ಸುಮಾರು ಆರುನೂರ ಅರವತ್ತು ಕೆ ಜಿ ಗಾಂಜಾವನ್ನು ತನಗೆ ವಶಪಡಿಸಿಕೊಂಡಿದ್ದಾರೆ ಆರುನೂರ ಅರವತ್ತು ಕೆ ಜಿ ಗಾಂಜವನ್ನು ಯಾವ ಥರವರು ಆರ್ ಪಿಗಳು ಪ್ಯಾಕ್ ಅಂದರೆ ಆರುನೂರ ಅರವತ್ತು ಕೆ ಜಿಯ ಒಂದು ಗಾಂಜಾ ಪ್ರತಿ ಎರಡು ಕಿಲೋ ಪ್ಯಾಕೆಟ್ ಮಾರ್ಪಡಿಸಿ ಸುಮಾರು ಮುನ್ನೂರ ಮೂವತ್ತು ಪ್ಯಾಕೆಟ್ ಗಳನ್ನು ಅಳವಡಿಸಿದ್ದಾರೆ ಸಾಗಿಸುವಾಗ ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ಪೊಲೀಸರು ಆ ಗಾಂಜಾದ ಪ್ಯಾಕೆಟ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ ಹಾಗೆ ಇಬ್ಬರು ಅಪರಾಧಿಗಳು ಇಬ್ಬರ ಇಬ್ಬರು ಅಪರಾಧಿಗಳನ್ನು ವಶಕ್ಕೆ ಪಡಿಸಿಕೊಂಡಿದ್ದಾರೆ ಪ್ರಕರಣ ದಾಖಲಾಗಿದೆ ಹಾಗೆ ತನಿಖೆ ಮುಂದುವರಿಯುತ್ತಿದೆ ಎಂದು ಬೀದರ್ ಜಿಲ್ಲಾ ವರಿಷ್ಠ ಅಧಿಕಾರಿ ಶ್ರೀ ಪ್ರದೀಪ್ ಸರ್ ಅವರು ತಿಳಿಸಿದ್ದಾರೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿಡಿ ತ್ರೀ ಫೈವ್ ನ್ಯೂಸ್ ನಾನು ನಿಮ್ಮ ವಿಶ್ವ ಗಾಯಕ್ವಾ ನಮ್ಮ ಬೀದರ್ ಪೊಲೀಸ್ ವತಿಯಿಂದ ಒಂದು ಗಾಂಜಾ ರೈಡ್ ಮಾಡಲಾಗಿದೆ ಒಂದು ಪಿಕಪ್ ಗಾಡಿ ಒರಿಸ್ಸಾ ಮಲ್ಕಾನ್ಗಿರಿದಿಂದ ಹೊರಡಿ ವಯ ಆಂಧ್ರ ವಯ ಹೈದರಾಬಾದ್ ನಮ್ಮ ಬೀದರ್ ಮುಖಾಂತರ ಮಹಾರಾಷ್ಟ್ರ ಶೋಲಾಪುರ್ಗೆ ಹೋಗ್ತಾ ಇದ್ದಂಥ ಮಾಹಿತಿ ಬಂದಾಗ ನಮ್ಮ ಬೀದರ್ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಸುಮಾರು ಗಾಡಿಯಲ್ಲಿದ್ದ ಆರುನೂರ ಅರವತ್ತು ಕಿಲೋ ಗಾಂಜಾ ಅನ್ನ ಇವತ್ತು ಜಪ್ತಿ ಮಾಡಿದ್ದಾರೆ ಪಿಕಪ್ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ ಅನ್ನೋ ರೀತಿ ಫಸ್ಟ್ ಎಗ್ಸನ್ನು ಇಟ್ಕೊಂಡು ಅದರ ಕೆಳಗಡೆ ಗಾಂಜಾನ ಪ್ಯಾಕ್ ಮಾಡಿ ಟೂ ಕಿಲೋಸ್ ಒಂದು ಪ್ಯಾಕೇಜ್ ಆಗಿ ಮಾಡಿ ಸುಮಾರು ಮುನ್ನೂರು ಮೂವತ್ತು ಪ್ಯಾಕೆಟ್ಗಳನ್ನು ಅಂದ್ರೆ ಆರುನೂರ ಅರವತ್ತು ಕಿಲೋ ಗಾಂಜಾಗಳನ್ನ ಸಾಗಾಣಿ ಕಳ್ಳ ಸಾಗಾಣೆ ಮಾಡುತ್ತಾ ಇವತ್ತು ಇಬ್ಬರ ಆರೋಪಿಗಳು ಸಿಕ್ಕಿದ್ರಿಂದ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ದಾಖಲೆ ಮಾಡ್ಕೊಂಡಿದ್ದೇವೆ ನಾವು ಇಬ್ಬರ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದೇವೆ ಸದ್ಯ ತನಿಖೆ ನಡೀತಾ ಇದೆ ಎಲ್ಲಿಂದ ತಂದಿದ್ದಾರೆ ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ ಯಾರಿಗೆ ಕೊಡಬೇಕಂತ ಹೋಗ್ತಾ ಇದ್ದಾರೆ ಶೋಲಾಪುರಲ್ಲಿ ಒಬ್ಬರಿಗೆ ಡೆಲಿವರಿ ಮಾಡಬೇಕಂತ ಹೋಗ್ತಿರುವಾಗ ನಮ್ಮವ್ರು ಇಂಟರ್ಸೆಪ್ಟ್ ಮಾಡಿ ರೇಡ್ ಮಾಡಿದ್ದಾರೆ ಸೊ ಇನ್ವೆಸ್ಟಿಗೇಷನ್ ಮುಂದುವರಿಸಿ ಕೃತ್ಯದಲ್ಲಿ ಭಾಗಿಯಿದ್ದ ಮಿಕ್ಕಿದ ಅಪರಾಧಿಗಳನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಇಬ್ಬರ ಆರೋಪಿಗಳು ಸದ್ಯ ಸದ್ಯ ಬೀದರ್ ಜಿಲ್ಲೆಯವರೇ ಇದ್ದಾರೆ ಅವರು ಕೇವಲ ಟ್ರಾನ್ಸ್ಪೋರ್ಟ್ ಮಾಡುವವರು ಇದು ನಿರ್ದಿಷ್ಟ ಅಮೌಂಟ್ ಕೊಡ್ತಾ ಇದ್ದಾರೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಸೊ ಒರಿಸ್ಸಾ ಮಲ್ಕಾನ್ಗಿರಿ ಅದು ಟ್ರೈ ಜಂಕ್ಷನ್ ಇದೆ ಮೂರು ರಾಜ್ಯಗಳಿಗೆ ಟ್ರೈ ಜಂಕ್ಷನ್ ಅಲ್ಲಿಂದ ಆದಿವಾಸಿಗಳು ಅಂತ ಹೇಳ್ತಾ ಇದ್ದಾರೆ ಆ ತಾಂಡಗಳಿಂದ ತರ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿಂದ ಶೋಲಾಪುರ್ಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕಂತ ಹೋಗುವ ನಿಟ್ಟಿನಲ್ಲಿ ನಮ್ಮವರು ರೇಟ್ ಮಾಡಿದ್ದಾರೆ ಈ ಇಬ್ಬರ ಮೇಲೆ ಇಬ್ಬರಲ್ಲಿ ಒಬ್ಬ ಆರೋಪಿ ಮೇಲೆ ನಮ್ಮ ಗುಲ್ಬರ್ಗ ಸಿಟಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಕೇಸ್ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಗೊತ್ತಾಗ್ತಾ ಇದೆ ಲಭ್ಯವಿದೆ ಅದನ್ನು ಕೂಡ ನಾವು ವೆರಿಫೈ ಮಾಡಿಕೊಳ್ತೇವೆ ಥ್ಯಾಂಕ್ ಯು